Kayalarenu krishna kandavara bagilanu ನಾಯಿ ಕುನ್ನಿಗಳಂತೆ ನರರ ಪೀಡಿಸುತ್ತ. Kayalarenu krishna kandavara bagilanu ನಾಯಿ ಕುನ್ನಿಗಳಂತೆ ನರರ ಪೀಡಿಸುತ್ತ. ಉದಯದಲ್ಲಿ ಎದ್ದು ಸಂಧ್ಯಾನ ವಿಧಿಗಳ ಬಿಟ್ಟು ಪದುಮನಾಭನ ಸ್ಮರಣೆ ಮೊದಲಿಲ್ಲದೆ. ಉದಯದಲ್ಲಿ ಎದ್ದು ಸಂಧ್ಯಾನ ವಿಧಿಗಳ ಬಿಟ್ಟು ಪದುಮನಾಭನ ಸ್ಮರಣೆ ಮೊದಲಿಲ್ಲದೆ. ಮುದದಿ ನಿನ್ನರ್ಚಿಸದೆ ನರರ ಸದನವ ಪೊಕ್ಕು, ಮುದದಿ ನಿನ್ನರ್ಚಿಸದೆ ನರರ ಸದನವ ಪೊಕ್ಕು, ಒದಗಿ ಸೇವೆಯ ಮಾಡಿ ಅವರ ಬಾಗಿಲನು. Kayalarenu krishna kandavara bagilanu. ಕಲ್ಲ ಕರಗಿಸಬಹುದು ಕಡಲೆ ಹುರಿಗಡಲೆಯೋಳು, ತೈಲವನು ತೆಗೆದ ದಾರು ಉಣ್ಣಬಹುದು. ಕಲ್ಲ ಕರಗಿಸಬಹುದು ಕಡಲೆ ಹುರಿಗಡಲೆಯೋಳು, ತೈಲವನು ತೆಗೆದ ದಾರು ಉಣ್ಣಬಹುದು. ಬಲ್ಲಿದರ ಮನವ ಮೆಚ್ಚಿಸಲಾರೆ ಪ್ರತಿದಿನದಿ, ಬಲ್ಲಿದರ ಮನವ ಮೆಚ್ಚಿಸಲಾರೆ ಪ್ರತಿದಿನದಿ, ಹಲ್ಲು ಕಿರಿ ಕಿರಿದು ಹಂಬಲಿಸಿ ಬಾಯ್ ಬಿಡುತ್ತ. Kayalarenu krishna kandavara bagilanu. ಇಂತು ನಾನಾ ಚಿಂತೆಯಲಿ ನಿನ್ನ ನೆನೆಯದೆ ಭ್ರಾಂತಿಯೆಂದೆಂಬ ಹೆಬ್ಬಲೆಗೆ ಸಿಕ್ಕಿ. ಇಂತು ನಾನಾ ಚಿಂತೆಯಲಿ ನಿನ್ನ ನೆನೆಯದೆ ಭ್ರಾಂತಿಯೆಂದೆಂಬ ಹೆಬ್ಬಲೆಗೆ ಸಿಕ್ಕಿ. ಅಂತ್ಯ ಮೊದಲನು ಕಾಣೆ ಅರಿಗೆ ನಿನಗೆನಿತಿಲ್ಲ, ಅಂತ್ಯ ಮೊದಲನು ಕಾಣೆ ಅರಿಕೆ ನಿನಗೆನಿತೆಲ್ಲ, ನಿಶ್ಚಿಂತನಾಗಿರಿಸಯ್ಯ ಪುರಂದರ ವಿಠಲ. Kayalarenu krishna kandavara bagilanu ನಾಯಿ ಕುನ್ನಿಗಳಂತೆ ನರರ ಪೀಡಿಸುತ್ತ. Kayalarenu krishna kandavara bagilanu ನಾಯಿ ಕುನ್ನಿಗಳಂತೆ ನರರ ಪೀಡಿಸುತ್ತ. Kayalarenu krishna. Hare Srinivasa.